ಈ ಕಾರ್ಯಕ್ರಮ ವಿಜಯಪುರದಲ್ಲಿ ಅದ್ದೂರಿಯಾಗಿ ಏನು ನಮ್ಮ ಹಿಂದೂ ಸಮಾಜ ಹಮ್ಮಿಕೊಂಡಿದ್ದಾರೆ, ಇದು ತುಂಬಾ ಯಶಸ್ವಿಯಾಗಿದೆ. ನಮ್ಮ ಸ್ವಾಮೀಜಿಗಳು ಬಂದು ತುಂಬಾ ಅಚ್ಚುಕಟ್ಟಾಗಿ ಒಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಅವರಿಗೂ ನಾನು ಹೃತ್ಪೂರ್ವಕ ವಂದನೆಗಳು. ಇಲ್ಲಿ ಎಲ್ಲಾ ಮುಖಂಡರುಗಳು ಸಮೇತ ಬಂದು ಈ ಕಾರ್ಯಕ್ರಮ ಯಶಸ್ಸು ಮಾಡಿದ್ದಾರೆ. ಅವ್ರಿಗೂ ತುಂಬಾ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೈ ಮಾತೆ.
ಭವಂತು ಸುಖಿನಃ, ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ನಮ್ಮ ಇಲ್ಲಿ ನೆರೆದಿರುವಂತಹ ಎಲ್ಲ ಬಂಧುಗಳಲ್ಲಿ ಮತ್ತೊಂದು ವಿನಂತಿ. ಈ ದಿನ ಸಂಜೆ ನಮ್ಮ ಎರೇನ್ಪಾಳ್ಯ ಶಾಂತಿ ಮಂತ್ರ, ಶಾಂತಿ ಮಂತ್ರದ ನಂತರ ನಾವೆಲ್ಲರೂ ಪ್ರಸಾದ ಸ್ವೀಕಾರ ಮಾಡಿ ತೆರಳಬಹುದು. ಕಾರ್ಯಕ್ರಮ ಮುಗಿಯತ್ತೆ. ಈಗ ಶಾಂತಿ ಮಂತ್ರ ಇರುತ್ತೆ.
बोलो भारत माता की, बोलो भारत माता की, सनातन हिंदू धर्म की, सनातन हिंदू धर्म की, सनातन हिंदू धर्म की। ನಮಸ್ತೆ.
ಪ್ರಕಾಶ ಜಿ ಅವರಿಗೆ ಧನ್ಯವಾದಗಳು. ಈಗ ಪೂಜ್ಯ ಶ್ರೀ ಶ್ರೀ ಅವರಿಂದ
ಪರಮಪುರುಷನಿಗೆ ವಂದಿಸಿ, ಜಗನ್ಮಾತೆ ಆದಿಶಕ್ತಿ ಭಾರತ ಮಾತೆಯ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ.
ಇದ್ದೇವೆ. ಪ್ರಕಾಶ್ ರಾಜು ಅವರಿಗೆ ಭಕ್ತಣ್ಣವ್ರ ಕಡೆ ಹಾಗೂ ಧನ್ಯವಾದಗಳು.
ಸರ್, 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 ಈ ಕಡೆ ಸರ್, ಈ ಕಡೆ. ಸರ್, ಸ್ವಲ್ಪ ಹತ್ರ ಬನ್ನಿ ಸರ್, ಸ್ವಲ್ಪ ಹತ್ರ ಬನ್ನಿ ಸರ್. ಅಣ್ಣ, ಇಲ್ಲಿ ನೋಡಿ.
ನಾವು ಮಾಡ್ಬೇಕು. ಹಿಂದೆ ಪಾಪ ಆ ರಾಮ ಮಂದಿರಕ್ಕೆ ಒಬ್ರು ರಾಜಕುಮಾರಿ, 1000 ಜನ ಸಖಿಯರಿರ್ತಾರೆ, ಅವರಿಗೆ 1000 ಜನ ಸ್ನೇಹಿತರಿರ್ತಾರೆ. ಏ ನಡಿ ಹೋಗೋಣ, ನಾವು ರಾಮ ಮಂದಿರಕ್ಕೋಸ್ಕರ ನಾವು ಹೋರಾಟ ಮಾಡೋಣ ಅಂತ ಹೇಳ್ಬಿಟ್ಟು ಅಮ್ಮ ಗೊತ್ತು ಎಮ್ಮಗೆ ಲಕ್ಷಾಂತರ ಜನ ಸೈನಿಕರಿದ್ದಾರೆ, ನಾವು ಗೆಲ್ಲಿಕ್ ಸಾಧ್ಯನಾ ಅಂತ. ಸುಮಾರು 3000 ಜನ ಏನೋ ಅವರು ಸ್ನೇಹಿತರಿರ್ತಾರೆ. ನೀವು ಇತಿಹಾಸವನ್ನು ಓದಿ. ಹೋಗ್ತಾರೆ, ಯುದ್ಧ ಮಾಡ್ತಾರೆ, ಕೊನೆಗೆ ಪ್ರಾಣಾರ್ಪಣೆಯನ್ನ ಮಾಡ್ತಾರೆ. ಆದ್ರೆ ಅವರು ಹಿಂದೆ ಜರಿಯೋದಿಲ್ಲ. ಹಾಗಾಗಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಈ ರೀತಿ ನೀವೆಲ್ಲರೂ ಸಹ ಒಂದಿಷ್ಟು ಹೋರಾಟವನ್ನು ಧರ್ಮ ನಿಮ್ಮಿಂದಲೇ ಪ್ರಥಮವಾಗಿ ಉಳಿಬೇಕಾಗಿದೆ. ಇವಾಗ ಹಂಗಾಗಿದೆ ಕತೆ. ಸೊ ಅದಕ್ಕೋಸ್ಕರ ಸಂಭಾಜಿ ಮಹಾರಾಜ ಅವರಿಗೆ 40 ದಿವಸ ಹಿಂಸೆ ಕೊಟ್ಟಿದ್ರು. 40 ದಿವಸ ಹಿಂಸೆ ಅಂದ್ರೆ ನೀವು ಯೋಚನೆ ಮಾಡಿ, ಇಲ್ಲೆಲ್ಲ ನಾ ಚರ್ಮ ಕಿತ್ತೋಗಿದ್ರೆ ಅಲ್ಲಿ ಒಂದೇ ಒಂದು ಉಪ್ಪಿನಕಾಯಿ ತಗೊಂಬಂದ್ಬಿಟ್ಟು ಒಂದಿಷ್ಟು ಸುಮ್ಮನೆ ಹಿಂಗ್ ಇಟ್ಕೊಳ್ಳಿ ನೋಡೋಣ, ತಣ್ಣಗಿರುತ್ತಲ್ವಾ? ಉಪ್ಪಿನಕಾಯಿ ಇಟ್ರೆ ತಣ್ಣಗಿರುತ್ತೆ. ಅಂಥದ್ದು ಇಡೀ ಬದುಕಿರುವಾಗೆ ಚರ್ಮ ಸುಲಿತಾರೆ, ಎಲ್ಲ ಅಂಗಾಂಗಗಳನ್ನ ಕಟ್ ಮಾಡ್ತಾರೆ, ನಾಲ್ಗೆ ಕತ್ತರಿಸ್ತಾರೆ, ಕಣ್ಣಿಗೆ ಕಾದು ಸಲಾಕೆಗಳನ್ನ ತೋರ್ತಾರೆ. ಏನಕ್ಕೆ? ನೀನು ನಮ್ಮ ಧರ್ಮಕ್ಕೆ ಬಂದ್ಬಿಡು. ಅಂದ್ರೆ ಆ ಥರದ್ದೇನಿಲ್ಲ, ಎಲ್ಲ ನಮ್ಮ ಬಟ್ಟೆಗಳು ಹಾಕೊಂಡ್ಬಿಟ್ಟು ಎಲ್ಲ ಮನೆ ಮನೆಗಳ ಮುಂದೆ ಕುಂತ್ಕೊಂಡು ಏನೋ ಮಾಡ್ತೀವಿ ಅಂತ ನಿಂತ್ಕೊಂಡ್ಬಿಟ್ಟಿದ್ದಾರೆ. ನೋಡಿ ಹೇಗೆ ಹೇಗೆ ಪ್ಲಾನ್, ಇವೆಲ್ಲ ತಂತ್ರಗಳು ಹೇಗೆ ಹೇಗೆ ಷಡ್ಯಂತ್ರಗಳ ನೋಡಿ. ಧ್ವಜಸ್ತಂಭಗಳೆಲ್ಲ ನಮ್ಮ ದೇವಸ್ಥಾನಗಳ ಮುಂದೆ ಇದ್ದಿದ್ದು ಇವತ್ತು ಎಲ್ಲೆಲ್ಲೋ ಬೇರೆ ಬೇರೆ ಕಡೆ ಎಲ್ಲ ಧ್ವಜಸ್ತಂಭದ ಫಿಲಾಸಫಿ ಬೇರೆ ಕಡೆ ಇತ್ತ, ಅದನ್ನು ಅನುಸರಣೆ ಮಾಡಿ ಒಟ್ಟು ಏನೇನೋ ಮಾಡಿ ತಂತ್ರಗಳನ್ನ ಮಾಡಿ ನಮ್ಮ ಧರ್ಮವನ್ನ ಹಾಳು ಮಾಡಿ ಅವನ ವಿಧಾನಸೌಧದಲ್ಲಿ ಈಚೆಗಡೆ ಬರಬಾರ್ದು. ಆ ರೀತಿ ಒಂದಿಷ್ಟು ಹೋರಾಟವನ್ನ ಮಾಡಿ, ಆ ರೀತಿ ಹೋರಾಟ ಮಾಡಿದ್ರೆ ಮಾತ್ರನೇ ಈಗ ನಾವು ಒಂದಿಷ್ಟು ಧರ್ಮ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಒಬ್ರು ಶ್ರೀ ಗುರುಗಳು ಹೇಳ್ತಾರೆ, ಆನಂದಮೂರ್ತಿ ಗುರುಗಳು, struggle is the essence of life. ಅಂದ್ರೆ ಇಡೀ ಜೀವನ ಪರ್ಯಂತ ಪ್ರಯತ್ನ, ಹೋರಾಟ, ನಿರಂತರ ಒಂದು ಧ್ಯೇಯಕ್ಕೋಸ್ಕರ, ಒಂದು ಶ್ರದ್ಧೆಗೋಸ್ಕರ ನಾವು ಹೇಳ್ತಾರೆ, ಸತ್ತಂತೆ ಬದುಕನ್ನು ಬಡಿದೆಚ್ಚರಿಸು ಅಂತ ಹೇಳ್ಬಿಟ್ಟು ಅಲ್ವೇ. Die for your ideology, struggle for your ideology, effort for your ideology. ಒಂದು ಶ್ರದ್ಧೆ, ಒಂದು ನಿಷ್ಠೆ, ಒಂದು ವಿಶ್ವಾಸ, ಒಂದು ಭಾರತೀಯ ಭಕ್ತಿ, ಒಂದು ಧರ್ಮದ ಶ್ರದ್ಧೆ ಇದ್ರೆ ಅದಕ್ಕೋಸ್ಕರ ಜೀವನ ಪರ್ಯಂತ ಹೋರಾಟ ಮಾಡಬೇಕು.
ಎಲ್ಲ ಹಿಂದೆ ಬನ್ನಿ. ಫೋಟೋಗೆ ಬ್ರೇಕ್ ಇಲ್ಲ ಯಾವ್ದು.
ಇಲ್ಲಿ ನಿಂತಿದ್ದೀರಾ? ಇಲ್ಲಿ ಬನ್ರಿ.
ಗೌರಕ್ಕನ್ ಯಾರು ಮಿಸ್ ಮಾಡ್ಬಿಡಿ.
ಯಾರೋ ಹುಡುಗಿ
ಹಾ, ಅದೇ ಹೇಳಿದ್ ನಾನು.
ವಾಯ್ಸ್ ಕೇಳೋ ತನಕ ನೀವಂತ ಗೊತ್ತಾಗಲ್ಲ.
ನಮ್ಮ ವಿಜಯನಗರ.
ಸರ್ ಕೊಡಿ ಸರ್ ನೀವು.
ಅಣ್ಣ, ಈ ಕಡೆ ಏನ ಈ ಕಡೆ ಹೆಂಗೆ ನಾವು ಗ್ಲಾಸ್ ಕೊಡಣ್ಣ
ಎಲೆಗಳು ತಗೊಳ್ರಮ್ಮ. ಅಣ್ಣ ಬಂದ್ರಣ್ಣ, ತಗೊಂಡು ಬಂದ್ರಣ್ಣ. ಅಲ್ಲೇ ನಿಂತ್ಕೊಂಡ್ರೆ ಬಂದ್ರ ಮಕ್ಕಳು ತಗೊಂಡ್ ತಗೊಂಡ್ ಬರ್ತಾ ಇದ್ರು. ಮಧ್ಯದಲ್ಲಿ ಓಡಾಡ್ಬೇಡ್ರಣ್ಣ.
ಏ ಹೋಗ್ರ, ಏ ಹೋಗ್ರ ಮಕ್ಕಳು, ಯಾಕ್ರೋ ತಗೊಳ್ರೋ ತಗೊಳ್ರ ಮಕ್ಕಳು, ತಗೊಳ್ರ ಮಕ್ಕಳು.
ಏ ಸರೋಜಿನಿ ತಗೊಂಡೋಗಿ ಕೊಟ್ಬಿಡೆ.
ನಾವೆಲ್ಲ ನಮ್ಮ ತಮ್ಮ ಮಧು ಸ್ಟೇಜ್ ಮೇಲೆ ಒಂದು ಮಾಡ್ಬಿಟ್ಟು ಮನೆಗೆ ಒಂದು ಕೆಲಸ ಮಾಡಲ್ಲ. ನಾವೆಲ್ಲ ಮನೇಲೂ ಒಂದೇ, ಸ್ಟೇಜ್ ಮೇಲೆ ಒಂದೇ, ಸಮಾಜನೂ ಒಂದೇ. ಅಲ್ಲ ಮಧು.